ಜಮೀನ್ದಾರ್ ಜಗನ್ನಾಥರಾಯನ ಮಗಳು ಜಾತಿ ಬಿಟ್ಟು ಜಾತಕ ನೋಡದೆ ತನ್ನ ಜೀವನದ ಸಂಗಾತಿಯನ್ನು ಆರಿಸಿಕೊಂಡ ಜಾಗ ತುಂಬಾನೇ ಚೆನ್ನಾಗಿದೆ. ಮದುವೆ ಎಂಬ ಮೂರಕ್ಷರಕ್ಕೆ ನೀನು ಮುನ್ನಡೆ ಬರದೆ, ಆದ್ರೆ ಅದರ ದುರಂತಗತೆ ಈ ಜಗನ್ನಾಥರಾಯನು.
ನನ್ನ ಈ ಪರಿಸ್ಥಿತಿಗೆ ನೀವೇ ತಾನೇ ಕಾರಣ. ಇಲ್ಲ, ನಾನು ಜಾತಿ ಬಿಟ್ಟರು ಕೂಡ
ಒಚ್ಚೆ ಬಾಯಿ, ಏನಂದ್ರೆ ಈ ನಿನ್ನ ಪರಿಸ್ಥಿತಿಗೆ ನಾವು ಕಾರಣನ? ಪರಿಸ್ಥಿತಿ ಎಲ್ಲಾನು ಚೆನ್ನಾಗೇ ಇದೆ, ನಿನ್ನ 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 ಮನಸ್ಥಿತಿ ಸರಿಯಾಗಿಲ್ಲ. ನೋಡು, ಜಮೀನ್ದಾರ ವಂಶದ ಕೀರ್ತಿ ಹತಾಗ ನೀನು ಕೊಳ ಮಾಡ್ಬಿಟ್ಟಿದ್ಯಾ? ಈ ಪ್ರೀತಿ, ಈ ಪ್ರೇಮ, ಈ ಮದುವೆ ಎಲ್ಲ ನೋಡು, ಚಟ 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 ತಿರುಗಿರು ಮಾತ್ರ. ಆಮೇಲೆ ನಿನ್ನ ದಾರಿ ಮೇಲೆ ಬಿಸಾಡಿ ಹಾರಾಗಿ ಹೋಗ್ತಾ ಬಿಡು. ನಿನಗೆ ನಿನಗೆ ಮುದ್ದಾಗಿ ಹೇಳಿದ್ದೀವಿ, ಆದ್ರೂ ನೀನು ಕೇಳದೆ ಜಮೀನ್ದಾರ್ ವಂಶಕ್ಕೆ ಕಪ್ಪು ಚುಕ್ಕೆಲ್ಲ ಇಟ್ಬಿಟ್ಟೆ ನೀನು. ಬಾರ ಬಾರ
ಬಲ ಪ್ರಯೋಗ ಮಾಡಿ ನಮ್ಮನ್ನ ಬೇರೆ ಮಾಡಬೇಡಿ ಪ್ಲೀಸ್. ನಾವು ಎಲ್ಲಾದರೂ ದೂರ ಹೋಗಿ ಬದುಕ್ತೀವಿ. ನಮ್ಮನ್ನ ಪಾ ನಮ್ಮನ್ನ ನಮ್ಮ ಪಾಡಿಗೆ ಬಿಟ್ಬಿಡಿ ಪ್ಲೀಸ್.
ನೋವು ಹಠ ತೊಟ್ಟು ಮದುವೆ ಆಗಿರೋದು ಚಟಕ್ಕೋಸ್ಕರ ಅಲ್ಲ ಕಣೋ. ನಮ್ಮಿಬ್ಬರದು ನಿಷ್ಕಾಮ ಪ್ರೇಮ ಅಂತ ಎಲ್ರಿಗೂ ಪ್ರೂವ್ ಮಾಡೋಕ್ಕೋಸ್ಕರ ಮದುವೆ ಆಗಿರೋದು ನಾವು. ನೋಡು, ನೀ ಏನೇ ಮಾಡು ಹೇಗೆ ಮಾಡು, ಆದ್ರೆ ನನ್ನ ವಿಶ್ವಾಸ ಬಿಟ್ಟು ಬರೋ ಮಾತೇ ಇಲ್ಲ. ಯಾಕಂದ್ರೆ ನಾವಿಬ್ರು ಆ ಅಂತರಾತ್ಮದಿಂದ ಪ್ರೀತಿ ಮಾಡಿದ್ದೇವೆ. ಪ್ರೇಮ ಭಿಕ್ಷೆ ಹೇಳಿ ನಾವಿಬ್ರು ಮದ್ವೆಯಾಗಿದ್ದೀವಿ ಕಣೋ. ನೋಡು, ನಿಮ್ ಹತ್ರ ಮಾತ್ರ ಅವಶ್ಯಕತೆ ಇಲ್ಲ, ಮೊದಲು ತೊಲಗಿ.
ಇನ್ನೊಂದು ಕ್ಷಣ ಮಾತನಾಡಿದ್ರೆ ನಿನ್ನ ಅಣ್ಣ ಅನ್ನೋದನ್ನ ಮೆಚ್ಚು. ನಿನ್ನನ್ನು ಏನ್ ಮಾಡ್ತೀನೋ ನನ್ಗೆ ಗೊತ್ತಿಲ್ಲ. ಇಂಥ ದಳಿತರ ಜೊತೆ ಮದುವೆಯಾಗಿ ನೀನು ಸಂಸಾರ ನಡೆಸ್ತೀಯ? ಇದು ತಂದೆಯ ಯೋಗ್ಯತೆಯನ್ನು ಮಣ್ಣು ಪಾಲ್ ಮಾಡ್ಬಿಟ್ಟೆ ನೀನು, ಮಣ್ಣು ಪಾಲ್ ಮಾಡ್ಬಿಟ್ಟೆ. ಇನ್ನೂ ನಾನು ಹೇಳ್ತಾ ಇದ್ದೀನಿ, ಸುಮ್ಮನೆ ಅವನನ್ನ ಬಿಟ್ಟು. ಓಹೋ, ಅಂದ್ರೆ ಮದುವೆ ಬೇರೆ ಆಗ್ಬಿಟ್ಟಿದೀಯಾ? ತಾಳಿ ಕಟ್ಟಿಲ್ಲ ಅಲ್ವಾ? ಓಕೆ, ತಾಳಿ ಕಟ್ಟುವ ವ್ಯವಸ್ಥೆನ ನಾನ್ ಮಾಡ್ತೀನಿ. ಅವನನ್ನ ಬಿಟ್ಟು ಬಂದ್ಬಿಡು.
ನಾನು ಬಿಡಲ್ಲ, ನನ್ ಪವಿತ್ರ ಬೇಕು ನಮ್ಗೆ. ನಾನು ಬಿಡಲ್ಲ.
ಆವಾಗ ದೊಡ್ಡ ದೊಡ್ಡದಾಗಿ ಭಾಷಣ ಮಾಡ್ತಿದ್ಯಲ್ಲ.
ನಿನ್ ಕೈ ಮುಗಿದು ಕೇಳ್ಕೊಳ್ತೀನಿ,
ಏಯ್! ಮುಚ್ಚು ಬಾಯಿ. ತಪ್ಪು ಮಾಡುವಾಗ ನೆನಪಾಗದ ಅಪ್ಪನನ್ನು ಕರೆಯುವ ಹಕ್ಕು ನಿನಗಿಲ್ಲ. ಈ ಸಪ್ಪೆ ಊಟ ಬೇಡವೆಂದರು ಈ ಹಳಸಿದ ಹಂಬಲಿಗೆ ಹಂಬಲಿಸಿದವಳು ನೀನು. ಏಯ್! ನಮ್ಮ ಮನೆತನದ ಮಾನ ಮರ್ಯಾದೆಗಳಿಗೆ ಗಮನ ಕೊಡದ ಇವಳಲ್ಲ ಯಾರು ಬಂದ್ರು ನೀನು?
ಅಣ್ಣ, ಅಣ್ಣ ಬಿಡ್ಲಿಕ್ಕೆ.
ಏನು?
ಅಣ್ಣ, ದಯವಿಟ್ಟು ಬಿಟ್ಬಿಡು.
ಇಲ್ಲ.
ಅಣ್ಣ, ಅಣ್ಣ,
ಬಿಡಿ ನನ್ನ ಪವಿತ್ರ,
ಏಯ್!
ಏನು?
ನನ್ನ ಪವಿತ್ರ ಬಿಟ್ಬಿಡಿ.
ಏಯ್! ಜಮೀನ್ದಾರ್ಗಿರಿಗೆ ಯುವರಾಜ ನಾನು, ಯುವರಾಜ. ನನ್ನ ತಂಗಿನ ಪ್ರೀತಿ ಮಾಡಿ ಇಲ್ಲಿ ಕದ್ದು ಮುಚ್ಚು ತಕೊಂಡು ಬಂದು ಮದುವೆ ಆಗ್ತೇನೆ ನಾನು. ಏಯ್! ಮದುವೆ ಆಗ್ತೀಯಾ? ಏಯ್! ಎಷ್ಟೋ ಧೈರ್ಯ ನಿನ್ಗೆ, ಅದೆಷ್ಟೋ ಧೈರ್ಯ. ಏನೋ ಬಾರೆ ನೀನು ಈ ಕಡೆ.
ಅರಳುವ ಪ್ರೀತಿಗೆ
ಮಾತಾಡ್ಬೇಡ,
ಅವನಿದ್ರೆ ಬದುಕೋದಿಲ್ಲ. ವಿಶ್ವಾಸ ಬಿಟ್ಬಿಡು.
ಮುಳ್ಳಾಯಿತು ಹೆತ್ತವರು, ಪ್ರೀತಿಸುವ ಪ್ರೇಮಿಗಳಿಗೆ ಮುಳ್ಳಾದರು.
ವಿಶ್ವಾಸ ನಾನು ಸುಮ್ಮನೆ ಬಿಡೋದಿಲ್ಲ. ನನ್ನ ಸಾಯಿಸಬೇಕಿದ್ರೆ ಅವ್ನು ಏನ್ ಬೇಕಾದ್ರೂ ಮಾಡ್ಬೋದು. ಅವ್ನು ನನ್ನ ಉಸಿರಿರೋ ತನಕ ಅವ್ನು ಏನಾಗೋದಕ್ಕೆ ನಾನ್ ಬಿಡೋದಿಲ್ಲ, ನಾನ್ ಬಿಡೋದಿಲ್ಲ.
ಏಯ್! ಹೌದಾ? ಅತಿ ವಿನಯಂ ಧೂರ್ತ ಲಕ್ಷಣ. ಏನು ಮಾಡಿದ್ರು ಅವನನ್ನ ಬಿಟ್ಟು ಬರುವ ಹಾಗೆ ಇಲ್ಲ ಅಂತ.
ವಿಧಿ ಬರಹ ಎಂತ ಘೋರ, ಪ್ರೇಮಿಗಳು ದೂರ ದೂರ, ಹಸಿರಾಗೋ ಪ್ರೇಮ ಕಥೆಗೆ ವಿಷವಾಗೋ ಜಗವ ಪೂರ. ಬದುಕು ಪ್ರತಿ ಗಳಿಗೆ ಒಲವು ಸುಳಿಯೊಳಗೆ ಏಕೋ ತಾನೋ. ವಿಧಿ ಬರಹ ಎಂತ ಘೋರ, ಪ್ರೇಮಿಗಳು ದೂರ ದೂರ, ವಿಧಿ ಬರಹ ಎಂತ ಘೋರ, ಪ್ರೇಮಿಗಳು ದೂರ ದೂರ. ಆ ನೀನೇ ಜೀವ ನೀನೇ ಭಾವ, ಅನ್ನೋ ಮಾತಿಗೆ ಮಾತು ನೀಡಿ ಮನಸ್ಸು ನೀಡಿ ಆಡೋ ಪ್ರೀತಿಗೆ ಸನಿಹ ವಿರಹ ಕಲಹ ಹಣೆಯ ಬರಹ, ವಿಧಿ ಬರಹ ಎಂತ ಘೋರ, ಪ್ರೇಮಿಗಳು ದೂರ ದೂರ.